ನಮಸ್ತೆ, ನಾನಿವತ್ತು ಜೋಳದ ರೊಟ್ಟಿ ಮಾಡ್ತಾಯಿದ್ದೀನಿ. ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಜೋಳದ ಹಿಟ್ಟು, ಸ್ವಲ್ಪ ಉಪ್ಪು, ಹಿಟ್ಟು ನಾದ್ಕೊಳ್ಳಿಕ್ಕೆ ನೀರು ಬೇಕು. ಮೊದಲಿಗೆ ಜೋಳದ ಹಿಟ್ಟನ್ನು ನಾನು ಚಾಣಿಸ್ಕೊಂಡ್ಬಿಡ್ತೀನಿ. ನೋಡಿ, ಈ ಥರ ಚಾಣಿಸ್ಕೊಂಡ್ಬಿಡ್ಬೇಕು, ಹುಳ ಮತ್ತು ಏನಾದರೂ ಇದ್ದರೆ ಅಂತ. ಇದರಲ್ಲಿ ನಾನು ಸ್ವಲ್ಪ ರೊಟ್ಟಿಗೆ ಹಚ್ಕೊಳ್ಳಿಕ್ಕೆ ತಕ್ಕೋತೀನಿ ಹಿಟ್ಟನ್ನು. ಈಗ ಸ್ವಲ್ಪ ಸಾಲ್ಟ್ ಹಾಕೊಂಡ್ಬಿಡೋಣ. ಸ್ವಲ್ಪ ಹಾಕೋಬೇಕು, ತುಂಬಾ ಹಾಕೋಬಾರ್ದು. ಇದಕ್ಕೆ ನಾವು ಸ್ವಲ್ಪ ಬಿಸಿನೀರನ್ನು ಹಾಕೊಳ್ಳೋಣ. ನೀರನ್ನು ಕಾಯಿಸೋಲಿಕ್ಕೆ ಇಟ್ಕೊಳ್ಳಿ. ನೀರು ಚೆನ್ನಾಗಿ ಇದು ಕುದಿಬೇಕು. ನೋಡಿ, ನೀರು ಕುದೀತಾ ಇದೆ. ಇದನ್ನು ಹಿಟ್ಟಿಗೆ ಹಾಕೊಂಡ್ಬಿಡೋಣ. ಅಷ್ಟರಲ್ಲಿ ನಾವು ತವೆ ಇಟ್ಕೊಂಡ್ಬಿಡೋಣ ಕಾಯಲಿಕ್ಕೆ. ಇದು ಸ್ವಲ್ಪ ಈ ರೀತಿ ಜಾಗ ಮಾಡ್ಕೊಳ್ಳಿ ಹಿಟ್ಟಿಗೆ ನಡು. ಈಗ ನೀರು ಹಾಕೊಂಡ್ಬಿಡಿ.
ಈ ಹಿಟ್ಟು ತುಂಬ ದಿನ ಆಗಿರೋದ್ರಿಂದ ಬೀಸಿ ಇದಕ್ಕೆ ನಾನು ಸ್ವಲ್ಪ ಬಿಸಿ ನೀರನ್ನು ಜಾಸ್ತಿನೇ ಹಾಕೋತಾ ಇದ್ದೀನಿ. ನೀವು ಮಾರ್ಕೆಟಿಂದ ಪ್ಯಾಕೆಟ್ ತಂದಿರ್ತಾರಲ್ಲ, ಅದಕ್ಕೂ ನೀವು ಸ್ವಲ್ಪ ಜಾಸ್ತಿನೇ ಬಿಸಿನೀರು ಹಾಕೋಬೇಕಾಗುತ್ತೆ. ಇಲ್ಲಾಂದರೆ ರೊಟ್ಟಿ ಮಾಡಲಿಕ್ಕೆ ಬರೋದಿಲ್ಲ. ಹಿಟ್ಟು ಜಿಗಿ ಇದ್ರೇ ನೀಟಾಗಿ ರೊಟ್ಟಿ ಮಾಡಲಿಕ್ಕೆ ಬರುತ್ತೆ. ನಾನು ಹಿಟ್ಟನ್ನು ಊರಿಗೆ ಹೋದಾಗ ತಗೊಂಡು ಬಂದಿದ್ದೆ.
ನಿಧಾನಕ್ಕೆ ಈ ಥರ ನಾದ್ಕೊಳ್ಳಿ. ನೀವು ಇದನ್ನು ಎಷ್ಟು ಚೆನ್ನಾಗಿ ನಾದ್ಕೋತೀರೋ ಅಷ್ಟು ಚೆನ್ನಾಗಿ ಜೋಳದ ರೊಟ್ಟಿ ಮಾಡ್ಲಿಕ್ಕೆ ಬರ್ತದೆ. ಒಮ್ಮೆ ನೀರು ಜಾಸ್ತಿ ಹಾಕೊಂಡು ನಾದ್ಕೋಬೇಡಿ, ಸ್ವಲ್ಪ ನೀರು ಹಾಕ್ಕೊಂಡು ನಾದ್ತಾ ಹೋಗಿ. ನೋಡಿ, ಈ ರೀತಿ ನಾದ್ಕೊಂಡು ಇಟ್ಕೋಬೇಕು. ಈಗ ರೊಟ್ಟಿ ಮಾಡ್ಕೊಳ್ಳೋಣ. ನೀವು ಒಂದು ಸೈಡಲ್ಲಿ ಈ ರೀತಿ ಕಾಟನ್ ಬಟ್ಟೆ ಮತ್ತು ಈ ರೀತಿ ನೀರು ತೊಗೊಂಡು ಇಟ್ಕೋಬೇಕು. ನಾವು ರೊಟ್ಟಿ ಮಾಡ್ತೀವಲ್ಲ, ಅದ್ರ ಮೇಲೆ ಹಚ್ಚಲಿಕ್ಕೆ ಬೇಕಾಗುತ್ತೆ. ಈಗ ಒಂದೊಂದೇ ಬೇಳೆ ತೊಗೊಳ್ಳೋಣ. ಒಬ್ಬೊಬ್ಬರು ತುಂಬ ಚಿಕ್ಕದಾಗಿ ಮಾಡ್ತಾರೆ, ಒಬ್ಬೊಬ್ಬರು ಸ್ವಲ್ಪ ದೊಡ್ಡನು ಮಾಡ್ತಾರೆ. ನೀವು ನೋಡ್ಕೊಂಡು ತಗೊಳ್ಳಿ, ನಿಮಗೆ ಯಾವ ರೀತಿ ಸರಿ ಅನಿಸುತ್ತೋ ಹಂಗೆ ತೊಗೊಂಡು ಸ್ವಲ್ಪ ನೀರು ಹಚ್ಕೊಂಡು ನಾದ್ಕೊಂಬಿಡಿ. ಒಂದು ಮೀಡಿಯಮ್ ಸೈಜ್ ತಗೋತೀನಿ, ತುಂಬ ದೊಡ್ಡದು ಮಾಡೋಕ್ಕೊಳ್ಳಲ್ಲ. ಹಾಗೆ ಇಷ್ಟು ತೊಗೊಂಡಿದ್ದೀನಿ. ಈಗ ಮೊದಲಿಗೆ ಸ್ವಲ್ಪ ಕೆಳಗಡೆ ಹಿಟ್ಟು ಹಚ್ಕೊಂಬಿಡಿ. ಹಿಟ್ಟು ಹಚ್ಕೊಂಡು ಈ ಥರ ಇಟ್ಕೊಂಡು ಸ್ವಲ್ಪ ಕೈಗೆ ಹಿಟ್ಟು ಹಚ್ಕೋಬೇಕು. ಆಮೇಲೆ ಈ ರೀತಿ ಒಂದು ಸೈಡು ಕೈ ಇಟ್ಕೊಂಡು ಸರಿಸ್ಬೇಕು, ಬಡಿತಾ ಬರಬೇಕು. ಕೆಳಗಡೆ ನಿಮಗೆ ಹಿಟ್ಟು ಖಾಲಿ ಅನಿಸ್ತಾ ಇದ್ದರೆ ಈ ರೀತಿ ಸೈಡ್ ತಕ್ಕೊಂಬಿಡಿ, ಎಕ್ಸ್ಟ್ರಾ ಇರುತ್ತೆ. ಸ್ವಲ್ಪ ಸ್ವಲ್ಪ ಕೈಗೆ ಹಿಟ್ಟು ಹಚ್ಕೊಂಬಿಡಿ, ತುಂಬಾ ಹಚ್ಕೊಬಿಡಿ, ಇಲ್ಲಾಂದರೆ ರೊಟ್ಟಿ ತಿರುಗಲ್ಲ.
ಮಧ್ಯೆ ಜಾಸ್ತಿ ಬಡಿಬೇಡಿ, ಹಿಡಿದಿರುತ್ತಲ್ಲ ಅದನ್ನು ನೀವು ಹೀಗೆ ಬಡಿತಾ ಬರಬೇಕು. ಈಗ ಸ್ವಲ್ಪ ನೀವು ಎರಡು ಕೈಗೆ ಸ್ವಲ್ಪ ಹಿಟ್ಟು ಹಚ್ಕೊಂಡು ಈ ರೀತಿ ಮಾಡ್ಕೋಬೇಕು. ಈಗ ಇದನ್ನು ಬೇಯಿಸ್ಕೊಳ್ಳೋಣ. ಈ ರೀತಿ ನೀವು ಒಂದು ತುದಿಯಿಂದ ತಕ್ಕೊಂಡು ಈ ಕೈ ಮೇಲೆ ನಿಧಾನಕ್ಕೆ ಹಿಂಗೆ ಹಾಕ್ಕೊಂಡು ಈ ರೀತಿ ಹಾಕೋಬೇಕು. ಕೆಳಗಡೆ ಹಿಟ್ಟಿರುತ್ತಲ್ಲ ಅದು ನಿಮಗೆ ಮೇಲ್ ಬರಬೇಕು, ಇದು ಕೆಳಗಡೆ ಇರಬೇಕು. ಈ ರೀತಿ ಹಾಕೊಂಡ್ಬಿಡ್ಬೇಕು. ಆಮೇಲೆ ನೀವು ಕಾಟನ್ ಬಟ್ಟೆ ಇಟ್ಕೊಂಡಿರ್ತೀರಲ್ಲ, ಇದಕ್ಕೆ ನೀವು ಕಾಟನ್ ಬಟ್ಟೆಲಿ ನೀವು ನೀರು ಹಚ್ಕೊಂಡ್ಬಿಡಿ ನಿಧಾನಕ್ಕೆ. ಇದು ಸ್ವಲ್ಪ ಆರಿದ ಮೇಲೆ ನೀವು ಅದನ್ನು ತಿರುಗಿಸಿ ಹಾಕೊಂಡ್ಬಿಡ್ಬೇಕು. ನೋಡಿ, ಈ ರೀತಿ ನೀವು ತಿರುಗಿಸಿ ಹಾಕೊಂಡ್ಬಿಡಿ. ಇದು ಕೆಳಗಡೆ ಬೇಯ್ದ ತಕ್ಷಣ ನೀವು ಹಿಂಗೆ ಸರಿಸಿದ್ರೆ ಅದು ತಾನೇ ಓಪನ್ ಆಗುತ್ತೆ. ನೋಡಿ, ಒಂದು ಸ್ವಲ್ಪ ಬೇಯಬೇಕದು. ಈ ರೀತಿ ಓಪನ್ ಆಗುತ್ತೆ. ನೋಡಿ, ಬೇಯ್ದಿದೆ ಇದು. ತಿರುಗಿಸಿ ಹಾಕೊಂಡ್ಬಿಡಿ. ಈ ರೀತಿ ತಿರುಗಿಸಿ ಹಾಕ್ಕೊಂಡು ನಿಧಾನಕ್ಕೆ ಈ ರೀತಿ ತಿರುಗಿಸ್ತಾ ಒತ್ತಾ ಬನ್ನಿ ಹಿಂಗೆ. ನೋಡಿ, ಈಗ ಇದು ಬೇಯ್ದಿದೆ. ಈಗ ಇದನ್ನು ನಾನು ತಗೊಂಡ್ಬರ್ತೀನಿ. ನೋಡಿ, ಈಗ ಜೋಳದ ರೊಟ್ಟಿ ರೆಡಿಯಾಗಿದೆ.